ಬಿಯಲ್ಲಿ ನಡೀತಾ ಇರೋದು ಏನು, ಒಂದು 15 ತಿಂಗಳ ಹಿಂದೆ 15 ಇಲ್ಲ ಸರ್, ಅದು ಬಹಳ ವಿಶೇಷ. ಜಿಲ್ಲಾಧಿಕಾರಿಗಳು, ಹಿಂದಿನ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟಿದ್ದಾರೆ, ಮಾತು ತಪ್ಪಿದ್ದಾರೆ, ಅವ್ರು ತಿದ್ಕೊಳ್ಳಿ ಅಂತ. ಏನು 24ನೇ ತಾರೀಕು ಬರ್ತಾ ಇರೋದು ಅಂತಾರಾಷ್ಟ್ರೀಯ ರೇಷ್ಮೆ ಮಾರುಕಟ್ಟೆ ಉದ್ಘಾಟನೆಗೆ, ಅದರಲ್ಲಿ ನಾವು ರೈತರು ಸ್ವಾಗತಿಸ್ತೇವೆ. ಆದರೆ ಜಂಗಮಕೋಟೆ ಹೋಬಳಿಯಲ್ಲಿನೇ ಹೆಚ್ಚು ರೇಷ್ಮೆ ಇರೋದ್ರಿಂದ ಮಾರುಕಟ್ಟೆ ಅವಶ್ಯಕತೆನ ಅಥವಾ ಇಲ್ಲ ಅನ್ನೋದು ಪ್ರಶ್ನೆ. ಅದು ತಾವು ಮುಕ್ತವಾಗಿ ಈಗಾಗಲೇ ಅನೇಕ ಬಾರಿ ತಮ್ಮ ಗಮನಕ್ಕೆ ತಂದಿದ್ದೀವಿ. ಅದರ ಬಗ್ಗೆ ಒಂದು ಗಟ್ಟಿ ಧ್ವನಿಯಾಗಿ ತಾವು ಹೇಳಬೇಕು. ಇದರ ಜೊತೆಗೆ ವಿಶೇಷವಾಗಿ ಯೂನಿವರ್ಸಿಟಿ ಏನು ನಮ್ಮ ಅಮರಾವತಿಯಲ್ಲಿ ಪ್ರಾರಂಭ ಆಯಿತು, 9 ವರ್ಷ ಆಗಿದೆ. ಅಂದಿನ ಸಂದರ್ಭದಲ್ಲಿ
ಮಾಡಲೇಬೇಕು, ಮಾಡಲೇಬೇಕು. ರೈತ ವಿರೋಧಿ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಫಲವತ್ತಾದ ಭೂಮಿಯನ್ನು ನಯವಂಚಕ ವ್ಯಾಪಾರಸ್ಥರಿಗೆ ಸಹಾಯ ನೀಡುತ್ತಿರುವ ಭ್ರಷ್ಟ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ಕಳ್ಳರಿಗೆ ಸಹಾಯ ನೀಡುತ್ತಿರುವ ಭ್ರಷ್ಟ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ನಯವಂಚಕ ವ್ಯಾಪಾರಸ್ಥರಿಗೆ ಸಹಾಯ ನೀಡುತ್ತಿರುವ ಜಮೀರ್ ಅಹಮದ್ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು. ಭ್ರಷ್ಟ ಜಮೀರ್ ಅಹಮದ್ ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು. ರೈತರ ಫಲವತ್ತಾದ ಭೂಮಿಯನ್ನು ಕಸಿಯುತ್ತಿರುವ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಕ್ತವನ್ನಾದರೂ ಕೊಡುತ್ತೇವೆ. ಬೇಕು, ಬೇಕೇ ಬೇಕು.
ಜೋಳದು ವ್ಯಾಪಾರಿ ಜೊತೆ ಏನು ಮೋಸ ಆಗಿದೆ, ರೈತರ ಜೊತೆ ಮತ್ತು ವ್ಯಾಪಾರಿಗಳ ಜೊತೆ ಏನು ಮೋಸ ಆಗಿದೆ, ಆ ವಿಚಾರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ ಕಳೆದ ಒಂದು ತಿಂಗಳು ಹಿಂದೆ ಅರೌಂಡ್ ಈ ವಿಚಾರ ಬಗ್ಗೆ FIR register ಆಯಿತು ಪೆರೇಸಂದ್ರ ಪೊಲೀಸ್ ಸ್ಟೇಷನಲ್ಲಿ. ಆ ಟೈಮ್ಗೆ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡಿದ್ದೀವಿ. ಅಂದರೆ ಆರೋಪಿಗೆ ಹೈದರಾಬಾದಲ್ಲಿ ನಮ್ಮ ಟೀಮ್ ಕಳಿಸಿ ಆರೋಪಿ ಕರ್ಕೊಂಡ್ ಬಂದಿದ್ದೀವಿ. ಆಮೇಲೆ ಅವ್ರದ್ದು ಇಲ್ಲಿ ಬೇಲ್ ಆಯಿತು. ಆಮೇಲೆ ಕೇಸ್ದು ಈಗ ತನಿಖೆ ಕಾಲಲ್ಲಿ ಇದೆ, ತನಿಖೆ ನಡ್ತಾ ಇದೆ. ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು, ಅದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಸರಿ ನಾವು ಟೀಮ್ ಹೈದರಾಬಾದ್ಗೆ ಕಳಿಸಿ ಅವ್ರಿಗೆ ಕರ್ಕೊಂಡ್ ಬರ್ತೀವಿ, ಮತ್ತೆ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ. ಮತ್ತೆ ನೀವು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವತ್ತು ತಾವು ಎಲ್ಲರೂ, ಅದನ್ನು ಕೂಡ ಇವತ್ತು ಪರಿಶೀಲನೆ ಮಾಡಿ ಮುಂದೆ ಏನು ಮಾಡಬೇಕು ಅದು ಕೂಡ.
ನಾನು ಜಮೀರ್ ಅಹಮದ್ ಅವ್ರನ್ನ ಪ್ರಶ್ನೆ ಇಷ್ಟೇ ಅಲ್ಲ, ಈಗ ನಾಳೆಯ ದಿನಗಳಲ್ಲಿ ಒಬ್ಬ ಮಂತ್ರಿಗಳಾಗಿ, ಒಬ್ಬ ಶಾಸಕರುಗಳಾಗಿ ನಾಳೆ ಮಾಡ್ತಕ್ಕಂಥ ಅಪರಾಧಿಗಳಲ್ಲಿ ಇವರು ಭಾಗಿದಾರರಾದರೆ ಇವ್ರ ಮೇಲೂ ಕೂಡ ಇದೇ ರೀತಿಯ ಕ್ರಮ ಸಾರ್ವಜನಿಕರು ಕೈಗೊಳ್ಳಬೇಕಾಗತ್ತೆ. ಇದು ಈ ಕೇಸಲ್ಲಿ ಉದಾಹರಣೆ ಆಗಲಿ ಅನ್ನೋದು ನಮ್ಮ ತೀರ್ಮಾನ. ಏನ್ SP ಅವ್ರು, ನಮ್ಮ ಕಂಪ್ಲೇಂಟ್ ತಗೋಬೇಕು ನೀವು. ಯಾಕಂದ್ರೆ ಈಗ ಈ ವಂಚನೆ, ಇದು ಮಾರುಕಟ್ಟೆ ಬಿದೋಗಿದೆ, ಇಲ್ಲಿ ಈ ಮಾರ್ಕೆಟ್ ಬಿದೋಗಿದೆ. ಎಷ್ಟು ಸಾವಿರ ಜನ ರೈತರು ಈಗ ಈ ಮೋಸಕ್ಕೆ ಒಳಗಾಗಿದ್ದಾರೆ. ಈಗ 3,000 ರೂಪಾಯಿ ರೈತರಿಗಿಲ್ಲ ಬೆಳೆದ ತಪ್ಪಿ. ಇದೇನು ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಇದನ್ನು ತಗೊಂಡು ಇದರ ಮಾರುಕಟ್ಟೆ ದರ ಏನಿದೆ ಇದನ್ನ ಕೊಟ್ಟು ಅಲ್ಲಿ ಖರೀದಿಯನ್ನ ಪ್ರಾರಂಭ ಮಾಡಬೇಕು. ಇಲ್ಲ ಜಮೀರ್ ಅಹಮದ್ ಮೇಲೆ ನೀವು ಏನಾದ್ರು ಕಾನೂನು ಕ್ರಮ ತಗೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀರ, ಅದನ್ನಾದರೂ ಹೇಳ್ಬಿಡಿ. ಇಲ್ಲ ಕಂಪ್ಲೇಂಟ್ ಬೇಡ, ಏನು ಬೇಡ, ನಾವು ಸರ್ಕಾರ ಮಧ್ಯಪ್ರವೇಶ ಮಾಡಿ ಅದನ್ನು ಬಗೆಹರಿಸ್ತೀವಿ, ರೈಟ್ ಮಾಡಿ. ಇಲ್ಲ ಸರ್ಕಾರ DC ಅವ್ರಿಗೆ ಏನು ಒಂದು ಅಮೌಂಟ್ ಕೊಡಿ, ಅಥವಾ ತಮ್ಮ ಮಾರುಕಟ್ಟೆ ಇಲಾಖೆ ಸಿಬ್ಬಂದಿಗಳಿದಾರಲ್ಲ ಅವ್ರನ್ನ ಕಳಿಸ್ಕೊಡಿ, ಅವ್ರು ಶುರು ಮಾಡಲಿ. ಇಲ್ಲದೆ ಇದ್ರೆ ನಾವು ಇನ್ನೊಂದು 3-4 ದಿವಸ ಸಮಯ ಕೊಡ್ತೀವಿ ಮಾನ್ಯ ಜಿಲ್ಲಾಧಿಕಾರಿಗಳೇ. ಇದಾಗದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿ ಮನೆಗೆ ಜೋಳ ಹೊತ್ಕೊಂಡು ಖರೀದಿ ಮಾಡಬೇಕಂತ ಹೇಳಿ ಈ ತರಕಾರಿ, ಕಾಯಿ ಪಲ್ಯ ಎಲ್ಲ ಹಿಡ್ಕೊಂಡು ನಾವು ಮುಖ್ಯಮಂತ್ರಿ ಮನೆಗೆ ಹೋಗ್ತೀವಿ, ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಅದೇ ಉತ್ತರನ ಹೇಳ್ತಾರ ಅಥವಾ ಬದಲಾಯಿಸಿದಂತ ಉತ್ತರ ಹೇಳ್ತಾರ.
ಯಶಸ್ವಿ ಆಗ್ಬೇಕಾದ್ರೆ ಶಾಂತಿಯುತವಾಗಿ ಕುತ್ಕೋಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ.
ಮೋಹನ, ಆ ಬ್ಯಾರಿಕೇಡ್ ತಗೊಂಬನ್ನಿ ಕಡೆ. ಚಿಕ್ಕ ಬ್ಯಾರಿಕೇಡ್, ಬ್ಯಾರಿಕೇಡ್, ಬ್ಯಾರಿಕೇಡ್ ದೊಡ್ಡ ಆ ಕಡೆದು. ಬಿಡಿ, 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 ಮೋಹನ, ಮೋಹನ್.
ದಯವಿಟ್ಟು ಮಾಡಲೇಬೇಕು, ಮಾಡಲೇಬೇಕು. ಮಾತ್ರ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ?
ನೋಡಿ, ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಎಲ್ಲಿವರೆಗೆ ಪಾಕಿಸ್ತಾನ್ ಜೀವಂತ ಇದೆ ಅಲ್ಲಿವರೆಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು. ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ. ನಾನು ಭಾರತ ದೇಶದ ಮುಲ್ಲಾ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ, ಇದೇನಾ ಶಾಂತಿ? ಎಷ್ಟು ರಕ್ತ ಹರಿಸ್ತಾ ಇದ್ದೀರಿ? ಯಾಕೆ ಹರಿಸ್ತಾ ಇದ್ದೀರಿ? ಅಮಾಯಕರವರು, ಅವ್ರೇನು ಮಾಡಿದ್ರು ನಿಮಗೆ? ಏನು ತೊಂದರೆ ಮಾಡಿದ್ರು ನಿಮಗೆ? ಸೊ ಈ ರೀತಿಯ ರಕ್ತ ಹರಿಸೋದು ಶಾಂತಿ ಅಲ್ಲ ಇದು. ಇದು ದ್ರೋಹ, ಇದು ದೇಶದ್ರೋಹ, ಇದು ಸಮಾಜದ್ರೋಹ ಇದು. ಸೊ ಕಂಟಕ ಆಗಿದ್ರಿ, ಕ್ರೌರ್ಯ, ರಾಕ್ಷಸಿ ಪ್ರವೃತ್ತಿ ಇದು. ಸೊ ಈ ರೀತಿಯ ಡಾಕ್ಟರ್ಗಳು, 6 ಜನ ಡಾಕ್ಟರ್ಗಳು, ಏನು ಡಾಕ್ಟರ್ ಕೆಲಸ ಏನ್ರಿ? ನೀವು ಯಾಕೆ ಓದಿದಿರಿ? ಇಂಜೆಕ್ಷನ್ ಕೊಟ್ಟು, ಔಷಧಿ ಕೊಟ್ಟು, ಆಪರೇಷನ್ ಮಾಡಿ ಜೀವ ಉಳಿಸೋಕೆ ನೀವು ಓದಿದಿರಿ ಅಥವಾ ಕೊಲ್ಲಕ್ಕೆ ಓದಿದಿರಿ? ನೀವು ಗಲ್ಲಿಗೇರಿಸ್ಬೇಕು ಅವ್ರನ್ನ, ಶೂಟ್ ಎಟ್ ಸೈಟ್. 6 ಜನ ಅವ್ರು ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ. ಅವ್ರಿಗೆ ಜೈಲ್ ಕಳ್ಸೋ ಬೇಡ, ಜೈಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ 10 ವರ್ಷಲೇ ಬಿರಿಯಾನಿ ಸಗಣಿ ತಿನ್ಕೊಂಡಿರ್ತಾರ ಅವ್ರು. ಸೊ ಇಂಥ ದ್ರೋಹಿಗಳನ್ನ ಮಟ್ಟ ಹಾಕೋಕೆ ಶೂಟ್ ಅಟ್ ಸೈಟ್ ಒಂದೇ ಅಂತನ್ನುವಂಥದ್ದು ನಾನು.
ಸರ್, ದೇಶದಲ್ಲಿ ಇಷ್ಟೊಂದು ಸಮಗ್ರವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ಇದ್ರೂ RDX ಒಂದು ನುಸುಳಿ ಬರುವಂಥ ಒಂದು
ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಬಹಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದಿರಿ, ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮದು ಬಹಳಷ್ಟು ಲೋಪ ದೋಷಗಳು ಸಾಕಷ್ಟಿದ್ದಾವೆ. ಬಹಳ ಗಂಭೀರವಾಗಿ ತೊಗೊಳ್ಬೇಕು. ಎಷ್ಟು ಜನ ಸಾಯಬೇಕು? ಪಹಲ್ಗಾಮ್ದಲ್ಲಿ ಸತ್ತರು, ಈಗಿನ ದೆಹಲಿಯಲ್ಲಿ ಸತ್ತರು, ಇನ್ನೂ ಎಷ್ಟು ಜನರು ಕೊಲಾವ್ರಿದ್ದೀರಿ ನೀವು? ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ.